Shri Basava TV ವೀಕ್ಷಕರಿಗೆಲ್ಲ ಶರಣು ಶರಣಾರ್ಥಿ. ನಾನು ಸತ್ಯಶ್ರೀ. ನಮ್ಮ ಇಂದಿನ ಖಾನಾವಳಿ ಕಾರ್ಯಕ್ರಮಕ್ಕೆ ತುಮಕೂರಿಂದ ಶ್ಯಾಮಲಾ ಬಸವರಾಜ್ ಅವರು ಬಂದಿದ್ದಾರೆ. ಅವರನ್ನ ನಮ್ಮ ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ. ಶರಣು ಶರಣಾರ್ಥಿ.
ಶರಣ.
ನಮ್ಮ ಖಾನಾವಳಿಯಲ್ಲಿ ಇವತ್ತು ಏನು ಅಡುಗೆ ಮಾಡ್ತಾ ಇದ್ದೀರಾ?
ನಾವು ಹುಣಸೆ ಹುಳಿ ರಾಗಿ ಮುದ್ದೆ ಮಾಡ್ತಾಯಿದ್ದೀನಿ.
ಹುಣಸೆ ಹುಳಿ ಮತ್ತೆ ಅದಕ್ಕೆ ರಾಗಿ ಮುದ್ದೆ.
ಅದಕ್ಕೆ ರಾಗಿ ಮುದ್ದೆ ಮಾಡ್ತಾಯಿದ್ದೀನಿ.
ಓಕೆ, ಅದಕ್ಕೆ ಏನೆಲ್ಲ ಸಾಮಗ್ರಿಗಳು ಬೇಕು?
ಅದಕ್ಕೆ ಅದೇ ಇದು ಕಾಯಿ, ಸಾಂಬಾರು ಪುಡಿ, ಖಾರದ ಪುಡಿ, ಅದು ಹಸಿ ಈರುಳ್ಳಿ, ಹಸಿ ಬೆಳ್ಳುಳ್ಳಿ, ಆಮೇಲೆ ಜೀರಿಗೆ, ಕಡಲೆ ಆಮೇಲೆ ಇದಕ್ಕೆ ಆಮೇಲೆ ಲಾಸ್ಟ್ಗೆ ಹಪ್ಪಳ ಎಲ್ಲ ರುಬ್ಬ ಸುಟ್ಟಾಕಬೇಕು ಒಂದು ಸ್ವಲ್ಪ.
ಹ್ಮ್ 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 ಹಪ್ಪಳ.
ಹಾಂ, ಉಪ್ಪು ಎಲ್ಲ ಹಾಕ್ಬಿಟ್ಟು ಮಿಕ್ಸಿ ಮಾಡಿಬಿಡೋದು ಹಾಕಿ.
ಓಕೆ. ಹ್ಮ್ ಹ್ಮ್ ಓಕೆ. ಪುನಃ ಒಮ್ಮೆ ಇದು ಯಾವ ಯಾವ ಮಸಾಲೆ ಪುಡಿ, ಏನು ಪುಡಿ ಇದು?
ಇದು ಸಾಂಬಾರು ಪುಡಿ ಅಂತ ನಾವು ಧನಿಯಾ, ಜೀರಿಗೆ ಎಲ್ಲ ಹಾಕಿ ಸಾಂಬಾರು ಪುಡಿ ಅಂತ ಮನೇಲಿ ಡೈಲಿ ಮನೆ ಮಾಡ್ಕೊಂಡಿರ್ತೀವಿ.
ಮನೇಲೇ ಮಾಡಿದ್ದೀರಮ್ಮ? ಹ್ಮ್ ಹ್ಮ್
ಸಪ್ರೇಟ್ ನಮ್ಮ ಕಡೆ ಎಲ್ಲ ಸಾಂಬಾರು ಪುಡಿನ ಸಪ್ರೇಟ್ ಇಟ್ಕೊತೀವಿ, ಖಾರದ ಪುಡಿನ ಸಪ್ರೇಟ್ ಇಟ್ಕೊತೀವಿ.
ಹ್ಮ್ ಹ್ಮ್ ಹಾಂ, ಓಕೆ.
ಅದೆರಡನ್ನೂ ಹಾಕ್ಬಿಡ್ತೀವಿ.
ಈ ಖಾರದ ಪುಡಿ ಯಾವ್ದ್ರಲ್ಲಿ ಮಾಡಿದ್ದೀರಾ?
ಖಾರದ ಪುಡಿ ಮೆಣಸಿನ್ಕಾಯಿನ ಹುರ್ಕೊಂಡ್ಬಿಟ್ಟು ಅದರಲ್ಲಿ ಪುಡಿ ಪೌಡ್ರ್ ಮಾಡ್ಕೊಂಡು ಇಟ್ಕೊಂಡಿರ್ತೀವಿ, ಸಪ್ರೇಟ್ ಇಟ್ಕೊತೀವಿ.
ಹ್ಮ್ ಹ್ಮ್ ಖಾರದ ಪುಡಿ ಇದು ಮನೇಲಿ ನೀವು ಸಾಂಬಾರ್ ಮಾಡುವಾಗ ಉಪಯೋಗಿಸುವಂತ ಸಾಂಬಾರ್ ಪುಡಿ ಮಾಡಿದ್ದೀರಾ.
ಹಾಂ ಹಾಂ, ಡೈಲಿ ಅದನ್ನು ಯೂಸೇ ಮಾಡ್ತೀವಿ ನಾವು, ಅದನ್ನು ಯೂಸ್ ಮಾಡ್ತೀವಿ.
ಓಕೆ. ಈ ಹಪ್ಪಳ ಯಾವ್ದ್ರದ್ದಮ್ಮ ಅದು?
ಇದು ಹಪ್ಪಳ ಹುರುಳಿ ಹಪ್ಪಳ ಅಂತ ಹುರುಳಿ ಕಾಳಲ್ಲಿ ಮಾಡ್ತೀವಿ ನಾವು.
ಹಾಂ ಹಾಂ ಹ್ಮ್ ಹ್ಮ್
ಅದನ್ನು ಹುಣಸೆ ಹುಳಿಗೆ ಸುಟ್ಬಿಟ್ಟು ಹಾಕ್ಕಂತೀವಿ ನಮ್ಮ ಕಡೆ ಎಲ್ಲ.
ಹಾಂ ಹಾಂ ಇದು ಹಪ್ಪಳ ನೀವೇ ಮನೇಲಿ ಮಾಡಿರೋದಾ?
ಹಾಂ, ಮನೇಲಿ ನಾವೇ ಮಾಡ್ತೀವಿ.
ಹೌದಾ?
ಅದು ನಮ್ಮ ಅಮ್ಮವರೆಲ್ಲ ತುಂಬ ಮಾಡೋರು.
ಓಕೆ.
ಹಳ್ಳಿ ಕಡೆ ಇದು ತುಂಬ ಫೇಮಸ್ ಇದು ಹುಣಸೆ ಹುಳಿ.
ಹಾಂ ಹಾಂ ಹಾಂ
ಸಂಜೆ ಊಟ ಅಂತ ಅಂದರೆ ಹುಣಸೆ ಹುಳಿ ರಾಗಿ ಮುದ್ದೆ.
ಹ್ಮ್ ಹ್ಮ್
ಆಚೆಯಿಂದ ಬಂದರೆ ಅವ್ರಿಗೆ ಇಟ್ಬಿಟ್ರಂತೂ ತುಂಬ ಖುಷಿ ಆಗುತ್ತೆ ಅವ್ರಿಗೆ.
ಹ್ಮ್ ಹ್ಮ್ ಖುಷಿಯಾಗಿ ಒಳ್ಳೆ ಶಕ್ತಿ ಕೂಡ.
ಹಾಂ, ತೃಪ್ತಿಯಾಗಿ ಊಟ ಮಾಡಿ ಮಲ್ಕೊತಾರೆ.
ಹ್ಮ್ ಹ್ಮ್ ಓಕೆ. ರಾತ್ರಿ ಯೂಶ್ವಲಿ.
ನಮ್ಮ ಮನೆಯವ್ರು ಯಾರೇ ನೆಂಟರು ಬರಲಿ, ಅವ್ರು ಇನ್ನು ಯಾರು ಬಂದರೂ ಹುಣಸೆ ಹುಳಿ ಮಾಡಿ ಮುದ್ದೆ ಅನ್ನ ಮಾಡು ಅಂತಾರೆ.
ಹ್ಮ್ ಹ್ಮ್ ಹಾಂ ಹಾಂ ಓಹೋ, ತುಮಕೂರು ಸ್ಟೈಲ್ ಇದು, ತುಮಕೂರಿಂದ.
ಸ್ವೀಟ್ ಇಷ್ಟ ಇಲ್ಲ ಅವ್ರಿಗೆ. ಹಾಂ, ತುಮಕೂರಿಂದ ನಾವು ಹಳ್ಳಿ ಮಾಚನಹಳ್ಳಿ ಅಂತ ಇದೆ. ನಮ್ಮ ಹಳ್ಳಿ ಕಡೆ ಎಲ್ಲ ಈ ಸಂಜೆ ಹೊತ್ತು ಈ ಥರ ಸಾರು ಕೈಗೊಜ್ಜುಗಳು ಮಾಡ್ತಾರೆ.
ಹಾಂ ಹಾಂ
ಮಜ್ಜಿಗೆ ಹುಳಿ, ಹುಣಸೆ ಹುಳಿ ಎಲ್ಲ ಈ ಥರ ಮಾಡ್ತೀವಿ ನಾವು.
ಹಾಂ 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 ಹೌದಾ? ಓಕೆ, ನಾವು ಶುರು ಮಾಡೋಣ ಅಲ್ಲ? ಏನು ಬೇಕು ಇವಾಗ?
ಹಾಂ, ನಮಗೆ ಫಸ್ಟ್ ಇವಾಗ ಜಾರ್ ಕೊಡಿ ಮೇಡಮ್, ಜಾರ್ ಕೊಡಿ, ಮಿಕ್ಸಿ ಜಾರು.
ಫಸ್ಟ್ ಇವಾಗ ಗೊಜ್ಜು ಮಾಡ್ಕೊತೀರಾ? ಓಕೆ, ಮಿಕ್ಸಿ ಜಾರ್ ತಗೊಳ್ಳೋಣ. ಫಸ್ಟ್ ಈಗ ನೀವು ಗೊಜ್ಜು ಮಾಡ್ಕೊಂಡು ಆಮೇಲೆ ಬಿಸಿ ಬಿಸಿ ಮುದ್ದೆ.
ಹಾಂ ಹಾಂ, ಆಮೇಲೆ ಬಿಸಿ ಬಿಸಿ ಮುದ್ದೆ
ಓಕೆ, ಸರಿ. ಏನು ಮಾಡ್ಕೊಳ್ತೀರಾ?
ಇಲ್ಲಿ ಕೊಡಿ ಮೇಡಮ್ ಜಾರು.
ಹ್ಞೂ ಸರಿ, ಇಲ್ಲಿ ಇಟ್ಕೊಳ್ಳಿ.
ಈಗ ಫಸ್ಟು ಕಾಯಿ ಕೊಡಿ, ಕಾಯಿ ಕಾಯಿ ತೆಂಗಿನಕಾಯಿ.
ತೆಂಗಿನಕಾಯಿ, ಹಸಿ ತೆಂಗಿನಕಾಯಿನ ತುರ್ಕೊಂಡು ಬಂದಿದ್ದೀರಲ್ಲ.
ಹಾಂ
ಮತ್ತೆ ಏನು ಮಾಡ್ತಾ ಇದ್ದೀರಾ ನೀವು? ತುಮಕೂರಲ್ಲೇ ಇರೋದಲ್ಲ, ಮನೇಲೆಲ್ಲ ಯಾರೆಲ್ಲ ಇದ್ದಾರಮ್ಮ?
ಹಾಂ, ಆ ತುಮಕೂರಲ್ಲಿ ನಮ್ಮ ಮಗ, ಸೊಸೆ, ಮೊಮ್ಮಗ, ನಮ್ಮ ಮನೆಯವರು ಎಲ್ಲ ಇದ್ದೀವಿ.
ಹ್ಞೂ ಹ್ಞೂ ಮೊಮ್ಮಗ ಎಷ್ಟು ದೊಡ್ಡವನು?
ಅಯ್ಯೋ, ನಮ್ಮ ಮೊಮ್ಮಗ 3 ವರ್ಷದ ಮಗ ಅವನು, ಮೊಮ್ಮಗ.
ಹೌದಾ? ಇದೇನು ಹಾಕೊಂತೀರಾ ಈಗ?
ಈಗ ಸಾಂಬಾರು ಪುಡಿ, ಖಾರ ಪುಡಿ, ಬೇರೆ ಒಣ ಬೇರೆ ಸ್ಪೂನ್, ಡ್ರೈ ಸ್ಪೂನ್.
ಓಕೆ. ಹಾಂ ಹಾಂ, ಡ್ರೈ ಸ್ಪೂನೇ ಕೊಡೋಣ ಅಲ್ಲ?
ಅವನು ಟಿವಿನ ನೋಡ್ತಾ ಇರ್ತಾನೆ, ಬಸವ ಟಿವಿನ. ಅಜ್ಜಿ ಖಾನಾವಳಿ ಬಂತು ಅಜ್ಜಿ ಅಂತಿರ್ತಾನೆ ಅವನು.
ಹ್ಞೂ ಹ್ಞೂ ಓಹೋ, ಇವತ್ತು ಖಾನಾವಳಿಯಲ್ಲಿ ಅಜ್ಜಿನೇ ಬಂದ್ಬಿಟ್ಟಿದ್ದಾರೆ, ಭಾರಿ ಖುಷಿ ಆಗತ್ತೆ ಹಾಗಾದ್ರೆ.
ಹಾಂ, ಭಾರಿ ಖುಷಿ ಆಗುತ್ತೆ ಅದು. ಖಾನಾವಳಿ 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 ಅಂತ ಹೇಳ್ತಿರ್ತಾನೆ ಅವನು.
ಹಾಂ ಹಾಂ ಹೇಳಿ ಬಂದಿದ್ದೀರಾ ಮೊಮ್ಮಗಂಗೆ?
ಹಾಂ, ಹೇಳಿ ಬಂದಿದ್ದೀವಿ ನಮ್ಮ ಮನೆ.
ಇವತ್ತು ಟಿವಿಯಲ್ಲಿ ಖಾನಾವಳಿಯಲ್ಲಿ ನಾನೇ ಬರ್ತೀನಿ ಅಂದ್ರೆ ಕಾಯ್ತಾ ಇರ್ತಾನೆ ಅನ್ಸುತ್ತೆ ಅಲ್ವಾ?
ಹಾಂ, ಕಾಯ್ತಾ ಇರ್ತಾನೆ ಯಾವಾಗ.
ಹ್ಮ್ ಹ್ಮ್
ನೀನು BASAVA TV ತುಂಬ ಇಷ್ಟ ಅಜ್ಜಿ, BASAVA TV ಬಂತು ಅಜ್ಜಿ ಅಂತಿರ್ತಾನೆ.
ಹ್ಮ್ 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 ಹಾಕ್ತಾ ಇರ್ತೀರಾ ಟಿವಿನ, ನೋಡ್ತಾ ಇರ್ತೀರಾ BASAVA TV?
ಹಾಂ, ಅಯ್ಯೋ ತುಂಬ ನೋಡ್ತೀನಿ. ಆ BASAVANNA ಅಂತಾರೆ ತುಂಬ ಇಷ್ಟ ನಮಗೆ.
ಹಾಂ ಹಾಂ, ಓಕೆ.
ಅವ್ರನ್ನೇ ಆಸೆ ಹೊದ್ಕೊಂಬಿಟ್ಟಿದ್ದೀವಿ ನಾವು.
ಹ್ಞೂ ಹ್ಞೂ ಹ್ಞೂ. ಸಾರಿನ ಪುಡಿ, ಖಾರದ ಪುಡಿ, ಇನ್ನೇನು ಹಾಕ್ಕೊಂತೀರಾ?
ಹಾಂ, ಹಸಿ ಈರುಳ್ಳಿ ಹಾಕೋಬೇಕು.
ಓಕೆ. ಸೊ ಇದು ಸಾಧಾರಣ ಎಷ್ಟು ಹೊತ್ತಾಗುತ್ತೆ ಇದು ಮಾಡೋದಕ್ಕೆ ಹುಣಸೆ ಹುಳಿ?
ಏನಿಲ್ಲ, ಒಂದು 5 ಮಿನಿಟ್ಸ್ ಯಾರ ಬೇಗನೆ ಆಗಿಬಿಡುತ್ತೆ ಇದು.
ಹ್ಞೂ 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 ಹ್ಞೂ
ಒಂದು ಕಡೆ ಗೊಜ್ಜಿಗೆಲ್ಲ ಹಾಕೊಂಬಿಟ್ಟು ರುಬ್ಕೊಂಬಿಟ್ಟು ಒಂದು ಕಡೆ ಮುದ್ದೆಗೆ ಇಟ್ಕೊಂಬಿಟ್ರೆ ಬೇಗ ಆಗಿಬಿಡುತ್ತೆ.
ಹ್ಞೂ ಹ್ಞೂ. ನೀವು ಹೇಳಿದ್ರೆ ರಾತ್ರಿ ಯೂಶಲಿ ಮಾಡ್ತೀವಿ ಅಂತ.
ಹಾಂ, ರಾತ್ರಿ ಹೊತ್ತು ಮಾಡ್ತೀವಿ.
ಸೊ ಎಲ್ಲ ಇಂಗ್ರೀಡಿಯೆಂಟ್ ಎಲ್ಲ ಹಸಿ ಹಾಕೋದ್ರಿಂದ.
ಇದು ಬೇಸಿಗೆಗೂ ತುಂಬ ತಣ್ಣಗಿರುತ್ತೆ.
ಹ್ಞೂ ಹ್ಞೂ.
ಚಳಿಗಾಲದಲ್ಲೂ ಸ್ಟ್ರಾಂಗಾಗಿ ಮಾಡಿದರೆ ಚಳಿಗಾಲದಲ್ಲೂ ಚೆನ್ನಾಗಿರುತ್ತೆ ಇದು.
ಓಕೆ. ಮತ್ತು ರಾಗಿ ಏನಿವೆ ಒಳ್ಳೆಯದು, ತಂಪು.
ಅದಕ್ಕೆ ಎಕ್ಸ್ಟ್ರಾ ಅದು ಧನ್ಯಕ್ಕೆಲ್ಲ ಹಾಕಿರ್ತೀವಿ, ಆದರೂ ಎಕ್ಸ್ಟ್ರಾ ಮೇಲ್ಗಡೆ ಕಡಲೆ ಜೀರಿಗೆ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ.
ಹ್ಞೂ ಹ್ಞೂ ಹ್ಞೂ. ಓಕೆ, ಚೆನ್ನಾಗಿದೆ. ಸ್ವಲ್ಪ ಪರಿಮಳಕ್ಕೆ ಜೀರಿಗೆ ಒಳ್ಳೆಯದು, ಜೀರ್ಣಕ್ಕೆ ಒಳ್ಳೆಯದಲ್ಲ.
ಪರಿಮಳ. ಹಾಂ, ಒಳ್ಳೇದಲ್ವಾ ಅದಕ್ಕೆ.
ಕಡಲೆ ಹೂ ಪುಟಾಣಿ ಹಾಕ್ತಾ ಇದ್ದೀರಾ, ಹುರ್ಗಡ್ಲೆ.
ಹಾಂ, ಪುಟಾಣಿ ಕಡಲೆ, ಹಾಂ, ಹುರ್ಗಡ್ಲೆ ಅಂತೇನು.
ಹ್ಞೂ ಸರಿ.
ಉಪ್ಪು ಬೇಕು, ಉಪ್ಪು ಫಸ್ಟ್.
ಉಪ್ಪು ಸ್ಪೂನ್ ಕೊಡ್ತೀನಿ.
ಹುಣಸೆ ಹುಳಿನೂ ಹಾಕು, ಎಲ್ಲ ಒಟ್ಟಿಗೆ ಹಾಕಿ ರುಬ್ಕೊಂಬಿಡೋದು ಫಸ್ಟ್.
ಹ್ಞೂ ಹ್ಞೂ ಹ್ಞೂ. ಎಲ್ಲ ಹಸಿಯಾಗಿ ರುಬ್ಕೊಳ್ಳೋದು.
ಹಾಂ, ಹಸಿ ಹಸಿದೆ, ಯಾವುದೂ ಹುರ್ಕೊಳ್ಳೋಂಗಿಲ್ಲ.
ಹ್ಞೂ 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 ಹ್ಞೂ. ಹುಣಸೆ ಹಣ್ಣಿನ ರಸ ತೊಗೊಂಬಂದಿದ್ದೀರಲ್ಲ?
ಹಾಂ, ಅದನ್ನು ಹುಳಿ ರೆಡಿ ಮಾಡ್ಕೊಂಡು ತೊಗೊಂಬಂದಿದ್ದೀವಿ.
ಹ್ಞೂ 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 ಹ್ಞೂ. ಸೊ ಹಸಿ ಹಾಕೋದ್ರಿಂದ ನಿಮಗೆ ಇದು ಮನೆಯಲ್ಲಿ ಎಲ್ಲ ಪದಾರ್ಥ ರೆಡಿ ಇದ್ರೆ ದಿಢೀರಂತ ಹುಣಸೆ ಹುಳಿ ಮಾಡಿಬಿಡ್ಬೋದು.
ಇದು ಆಪ್ಷನ್ಸು. ಗೊಜ್ಜು ಆದಮೇಲೆ ಬೇಕು ಅಂದರೆ ಮೂಲಂಗಿ ಹಾಕ್ಕೊಂಡ್ರೆ ಮೂಲಂಗಿ ಬಜ್ಜಿ ಆಗುತ್ತೆ, ಆ ಥರ.
ಹ್ಞೂ ಹ್ಞೂ. ಹೌದಾ?
ಇದು ಹಪ್ಪಳ ಸುಟ್ಕೊಳ್ತೀನಿ, ಒಂದು ಚಿಮಟ ಇದು ಕೊಡಿರಿ.
ಹ್ಞೂ ಹ್ಞೂ. ಓಕೆ. ಇದು ಹುರುಳಿ ಹಪ್ಪಳನ ಮನೇಲಿ ಮಾಡಿರುವಂಥ ಹಪ್ಪಳ.
ಹಾಂ, ಹುರುಳಿ ಮನೇಲೇ ಮಾಡ್ಕೊಂಬಿಡ್ತೀವಿ ನಾವು.
ಹ್ಞೂ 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 ಹ್ಞೂ. ಸರಿ ಸರಿ. ಹಪ್ಪಳ ಯಾವಾಗ ಬೇಸಿಗೆ ಬಂದಾಗ ಬಿಸಿಲಲ್ಲಿ ಹಪ್ಪಳ ಮಾಡ್ತಾ ಇರ್ತೀರಾ?
ಹಾಂ, ಬೇಸಿಗೆ ಹ್ಞೂ ಮಾಡ್ತಾಯಿರ್ತೀವಿ ಮೇಡಮ್ ನಾವು ಅಕ್ಕಿ ಹಪ್ಪಳ, ಹುರುಳಿ ಹಪ್ಪಳ ಇವೆಲ್ಲ ಮಾಡ್ತೀವಿ.
ಇನ್ಯಾವುದೆಲ್ಲ ಹಪ್ಪಳ ಮಾಡ್ತೀರಾ? ಹ್ಞೂ ಹ್ಞೂ.
ಒಡ್ರಾಗಿ ಹಪ್ಪಳ, ರಾಗಿನಲ್ಲಿ ತುಂಬ ಅಡುಗೆಗಳು ಮಾಡ್ತೀವಿ ನಾವು.
ಹಾಂ ಹಾಂ.
ರಾಗಿದು ಮಾಲ್ದಿ ಮಾಡ್ತೀವಿ, ಉರಿಟ್ಟು ಮಾಡ್ತೀವಿ, ಆಮೇಲೆ ಹಪ್ಪಳ ಮಾಡ್ತೀವಿ, ಕಲಸ್ ರೊಟ್ಟಿ ಮಾಡ್ತೀವಿ.
ಓಹೋ. ಹ್ಞೂ ಹ್ಞೂ
ಆಮೇಲೆ ಹಪ್ಪಳ ಮಾಡೋದಕ್ಕೆ ನಾವು ರಾಗಿ ಮೈದಾ ಇದು ಸೋಸ್ತಿಟ್ಟಿರುತ್ತೆಲ್ಲ ಒಡ್ರಾಗಿ ಇಟ್ಟು ಅದನ್ನು ಹಾಕ್ಕೊಂಡು ನಾವು ಇದನ್ನು ಹಪ್ಪಳ ಅರಿಯೋದು, ಹುರುಳಿ ಹಪ್ಪಳ ಅರಿಯೋದು ನಾವು.
ಹ್ಞೂ ಹ್ಞೂ. ಓಕೆ. ಓಹೋ ಹೋ. ಬರ್ತೀರಾ? ಓಕೆ. ಇದು ಹ್ಞೂ ಹ್ಞೂ ಹ್ಞೂ.
ಜಾಸ್ತಿ ಹಾಕ್ಬಾರ್ದು, ಒಂದು ಸ್ವಲ್ಪ ಟೇಸ್ಟ್ಗೆ ಹಾಕ್ಬೇಕಷ್ಟೆ.
ಓಕೆ. ಇದೊಂದು ಒಂಥರ ಸ್ಪೆಷಲ್ ಆಗಿದೆ. ನಾನು ಯಾವತ್ತೂ ಕೇಳಲೇ ಇಲ್ಲ ಹಪ್ಪಳನ ನೀವೀಗ ಗೊಜ್ಜಿಗೆ ಹಾಕ್ತಾ ಇದ್ದೀರಾ ಅಂದ್ರೆ ಹುಣಸೆ ಹುಳಿಗೆ ಅಂತ.
ಹಾಂ, ಇಲ್ಲ ನಮ್ಮ ಕಡೆ ಹಾಂ ತುಂಬಾ ಕೆಲವು ಸಾರುಗಳಿಗೆಲ್ಲ ನಾವು ಹಪ್ಪಳ ಹಾಕ್ತೀವಿ.
ಹ್ಞೂ ಹ್ಞೂ. ಹಾಂ ಹಾಂ ಹಾಂ. ಓ, ಸಾರಿಗೂ ಹಪ್ಪಳ ಹಾಕ್ತೀರಾ?
ಅಲ್ಲ, ಕೆಲವು ಹುಳಿ ಥರ ಇರೋಕ್ಕೆ ಹಾಕ್ತೀವಿ.
ಹಾಂ, ಹಪ್ಪಳ ಯಾವಾಗಲೂ ನಾವು ಊಟದ ಜೊತೆ ಮುಡಿಸ್ಕೊಂಡು ಅದನ್ನ ನಂಚ್ಕೊಂಡು ತಿನ್ನೋದು ಅಂತ ಯೋಚನೆ ಮಾಡಿದ್ದೇನೆ.
ಇಲ್ಲ, ಇದರಲ್ಲಿ ಉದ್ದಿನ ಬೇಳೆ ಎಲ್ಲ ಇರುತ್ತೆಲ್ಲ, ಚೆನ್ನಾಗಿರುತ್ತೆ ಸಾರಿಗೆ ಅಂತ.
ಹ್ಞೂ ಹ್ಞೂ.
ನೀರು ಕೊಡಿ ಮೇಡಮ್.
ಓಕೆ, ನೀರು ಹಾಕ್ಕೊಂಡು ಎಲ್ಲ ಹಾಕಿದ್ದೀರಲ್ಲಮ್ಮ?
ಹಾಂ, ರುಬ್ಬೇಕೀಗ.
ರುಬ್ಬೇಕಲ್ವಾ?
ಹಾಂ
ಇದು ಇವಾಗ ಎಲ್ಲ ಪದಾರ್ಥ ಹಾಕ್ಕೊಂಡಿದ್ದೀರಾ, ಮಿಕ್ಸಿಗೆ ಹಾಕೊಂಡ್ಬಿಡ್ಬೋದು.
ಹಾಂ ಹಾಂ, ಸಾಕು ಸಾಕು.
ಕೊಡಿ, ಹಾಕ್ಬಿಡೋಣ. ಬಾರಿ ಬೇಗ ಬೇಗ ಆಗ್ತಾ ಇದೆ ಅಲ್ವಾ ಹಸಿಯಾಗಿ ಮಾಡೋದ್ರಿಂದ.
ಹಾಂ, ಹೌದು.
ಶ್ಯಾಮಲ ಅವರೇ, ಆಗಿದೆ ಅಂತ ಅನಿಸ್ತಾ ಇದೆ ಅಲ್ವಾ?
ಹಾಂ, ಸಾಕು ಅನಿಸುತ್ತೆ.
ಸಾಕು ಅನ್ಸುತ್ತಲ್ಲ? ಹ್ಮ್ ಹ್ಮ್. ಆಹಾ, ಸಾರಿನ ಸಾಂಬಾರ್ ಪುಡಿ, ಒಳ್ಳೆ ಸಾಂಬಾರ್ ಪುಡಿ ಘಮ ಘಮ ಅಂತ ಇದೆ ಮನೇಲಿ ಮಾಡಿರುವಂಥದ್ದು. ಈಗ ಇದನ್ನ ಯಾವ್ದಕ್ಕೆ ತಗೊಳ್ಳೋಣ, ಹಾಕೊಳ್ಳೋಣ?
ಆ ಬೋಲ್ ಕೊಡಿ ಮೇಡಮ್, ಬೋಲ್ ಕೊಡಿ ಮೇಡಮ್, ಬೋಲ್ ಕೊಡಿ.
ಹ್ಮ್ ಹ್ಮ್
ಇಲ್ಲಿ ಇಲ್ಲಿ ಕಡೆ
ಹ್ಮ್
ಒಂದು ಸ್ವಲ್ಪ ನೀರು ಕೊಡಿ, ಒಂದು ಸ್ವಲ್ಪ
ಹಾಕೊಂಡ್ಬಿಡ್ತೀರಾ? ಓಕೆ, ಹಾಕೊಳ್ಳಿ.
ನೀರು ಹಾಕಿ ಮೇಡಮ್.
ಹುಣಸೆ ಹುಳಿ ಅಂತ ಹೇಳಿದ್ರಿ, ಆದ್ರೆ ಇದರಲ್ಲಿ ಎಷ್ಟೊಂದು ಹಾಕಿದ್ದೀರಾ ನೀವು ಮಸಾಲೆಗಳನ್ನ. ಏನ್ ಬೇಕು?
ಮುಚ್ಚಳ ಕೊಡಿ ಸ್ವಲ್ಪ.
ಮುಚ್ಚಳಕ್ಕೆ ಒಂದ್ಸತಿ ಹಾಕೊಂಡ್ಬಿಡ್ತೀರಾ?
ಹಾಂ
ತುಂಬಾ ಘಮ ಘಮ ಅಂತ ಇದೆ, ಯಾಕಂದ್ರೆ ನೀವು ಅದಕ್ಕೆ ಧನಿಯಾ ಜೀರಿಗೆ ಎಲ್ಲ ಹುರ್ಕೊಂಡು ಸಾಂಬಾರ್ ಪುಡಿ ಮಾಡಿದ್ದೀರಲ್ಲ, ಅದು ಒಳ್ಳೆ ಸಾಂಬಾರು ರೆಡಿ ಆಗ್ತಾ ಇದೆಯೇನೋ ಅಂತ ಅನ್ನಿಸ್ತಾ ಇದೆ. ಸ್ವಲ್ಪ ನೀರಾಗೆ ಮಾಡ್ಕೊಳ್ಬೇಕಾ ಅದನ್ನ?
ಹೌದು, ತೆಳ್ಳಗೆ ಮಾಡ್ಕೋಬೇಕು ಮೇಡಮ್.
ಹೌದಾ? ಓಕೆ.
ಇದು ತುಂಬ ತೆಳ್ಳಗೂ ಇರಬಾರ್ದು, ತುಂಬ ಗಟ್ಟಿಗೂ ಇರಬಾರ್ದು, ಮೀಡಿಯಮ್ ಆಗಿರಬೇಕು.
ಹ್ಮ್ ಹ್ಮ್. Okay okay. Usually ರಾಗಿ ಮುದ್ದೆಗೆ ಇದು ಒಂದು ಒಳ್ಳೆಯ ಕಾಂಬಿನೇಷನ್ ಅಂತನಾ?
ಹಾಂ, ತುಂಬ ಚೆನ್ನಾಗಿರುತ್ತೆ.
ಹ್ಮ್ ಹ್ಮ್ ಹ್ಮ್. ಓಕೆ.
ಇದಕ್ಕೆ ಮೇಲೆ ಎಕ್ಸ್ಟ್ರಾ ಇದಕ್ಕೆ ಈ ಥರ ಹಸಿ ಈರುಳ್ಳಿ ಹಾಕಬೇಕು.
ಹ್ಮ್ ಹ್ಮ್. ಓ, ಈರುಳ್ಳಿ ತುಂಬಾನೇ ಹಾಕ್ತೀರಾ? ಹಸಿ ಇದ್ದಾಗ ಅದ್ರದ್ದು ರುಚಿನೇ ಬೇರೆ, ಒಂಥರ ಬೇರೆ ರೀತಿ ಇರುತ್ತೆ.
ಹಾಂ, ಹಾಕಬೇಕು. ಹಾಂ ಹೌದು, ಬೇರೆ ಇರುತ್ತೆ.
ನೀವೆಲ್ಲ ಹಸಿದೆ ಮಾಡಿ ಈಗ ಹಸಿದೆ.
ಹಾಂ, ಇದಕ್ಕೆಲ್ಲ ಇದೆಲ್ಲ ಇರುತ್ತೆ, ಮುದ್ದೆಗೆ ನೆಂಚ್ಕೊಳ್ಳೋಕ್ಕೆಲ್ಲ ಸಿಗುತ್ತೆ ಇದು.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಈರುಳ್ಳಿ ಹೂವು ಬರುತ್ತಲ್ಲ ಉದ್ದಕ್ಕೆ, ಅದನ್ನು ಹಚ್ಚಾಕಿದ್ರು ಚೆನ್ನಾಗಿರುತ್ತೆ ಇದಕ್ಕೆ.
ಹ್ಮ್ ಹ್ಮ್ ಹ್ಮ್. ಆ ಈರುಳ್ಳಿ ಹೂವು.
ಹ್ಞೂ, ಹೂವು ಅಂತ ಹೌದು.
ಓಕೆ ಓಕೆ. ಹ್ಮ್ ಹ್ಮ್ ಹ್ಮ್. ಓಕೆ, ಈಗೆಲ್ಲ ಆಯ್ತಾ ಅದ್ರದ್ದು?
ಹಾಂ, ಇದೆಲ್ಲ ರೆಡಿ ಆಯಿತು ಹುಣಸೆ ಹುಳಿ.
ಹ್ಮ್ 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 ಹ್ಮ್. ಹುಣಸೆ ಹುಳಿ ಅಂತ ಹೇಳಿದ್ರಿ, ಅದ್ರಲ್ಲಿ ಅಷ್ಟೊಂದು ಪದಾರ್ಥಗಳು ಹಾಕಿ ಏನೋ ಒಂಥರ ಏನೋ ಹೇಳ್ತಾರಲ್ಲ, ತುಂಬಾ ಸ್ಪೈಸಿ ತರ ಕಾಣ್ತಾ ಇದೆ.
ಹಾಂ, ಅಯ್ಯೋ ತುಂಬ ಇಷ್ಟ ನಮ್ಮ ಇದು.
ಹ್ಮ್ ಹ್ಮ್. ಓಕೆ, ಈಗ ನೀವು ಮುದ್ದೆಗೆ ಯೂಶಲಿ ಇದೇ ಮಾಡೋದಮ್ಮ ಮನೇಲಿ?
ಹ್ಞೂ, ತುಂಬ ಚೆನ್ನಾಗಿ ನಾವು ಇದೇ ಮಾಡೋದು ಸಂಜೆ.
ಇದೇ ಯೂಶಲಿ ಇದನ್ನೇ ಮಾಡ್ತೀರಾ?
ಹಾಂ, ಸಂಜೆ ಹೊತ್ತು ಇದೇ ಮಾಡೋದು ನಾವು.
ಹ್ಮ್ ಹ್ಮ್ ಹ್ಮ್. ಹಸಿದು ತುಂಬಾ ಆರೋಗ್ಯಕ್ಕೆ ಒಳ್ಳೇದು.
ಎಲ್ಲ ತುಂಬ ಹಸಿ ಇರುತ್ತೆಲ್ಲ, ತುಂಬ ಒಳ್ಳೇದು ಇದು.
ಹ್ಮ್ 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 ಹ್ಮ್.
ಆಮೇಲೆ ಇದು ಆಯಿಲ್ಲೇ ನಾವು ಉಪಯೋಗಿಸಲ್ಲ ಏನು.
ಹೌದು, ಎಲ್ಲೂ ಎಣ್ಣೆ ಕಾಣ್ಲೇ ಇಲ್ಲ ನನಗೆ.
ಹಾಂ, ಆಯಿಲ್ ಎಲ್ಲೂ ನಾವು ಉಪಯೋಗಿಸೋದೇ ಇಲ್ಲ. ಆಯಿಲ್ ಇಲ್ದಲೇ ತುಂಬಾ ಚೆನ್ನಾಗಿರುತ್ತೆ ಇದು ಊಟ ಮಾಡೋದಕ್ಕೆ, ಚೆನ್ನಾಗಿರುತ್ತೆ.
ಹಾ ಹಾ. ಹೌದು. ಹಾ ಹಾ ಹಾ. ಅದರಲ್ಲಿ ಹುರುಳಿದು ಒಂದು ಒಳ್ಳೆ ಅಂಶ ಕೂಡ ಇದೆ, ಯಾಕಂದ್ರೆ ಹುರುಳಿ ಹಪ್ಪಳ ಹಾಕಿದ್ದೀರಾ ನೀವು.
ಹಾಂ ಹೌದು, ಇದಕ್ಕೆ ಅನ್ನನೂ ಚೆನ್ನಾಗಿರುತ್ತೆ. ಅದಕ್ಕೆ ಅನ್ನದ ಜೊತೆಗೆ ಒಂದು ಸ್ವಲ್ಪ ತುಪ್ಪ ಹಾಕ್ಕೊಂಡು ಊಟ ಮಾಡಿದರೆ ತುಂಬ ಚೆನ್ನಾಗಿರುತ್ತೆ.
ಹಾ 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 ಹಾ.
ಬಿಸಿ ಅನ್ನ, ಬಜ್ಜಿ, ಮುದ್ದೆ ಎಲ್ಲದಕ್ಕೂ ಒಳ್ಳೆ ಫೇವರೇಟ್ ಇದು, ತುಂಬ ಚೆನ್ನಾಗಿರುತ್ತೆ ಅದು.
ಓಕೆ. ಆ ಮೊಮ್ಮಗ ಮಾಡ್ಕೊಡ್ತೀರಾ? ಮೊಮ್ಮಗ ತಿಂತಾನ?
ಅಯ್ಯೋ, ಅವನಿಗೂ ಇಷ್ಟ.
ಇಷ್ಟನೇನಾ? ಏನು ನೀವು ಮಾಡುವ ಯಾವ ಅಡುಗೆ ನಿಮ್ಮ ಮಗುಗೆ ಇಷ್ಟ?
ಅಯ್ಯೋ, ನಮ್ಮ ಮೊಮ್ಮಗಂಗೆ ಅವನಿಗೆ ಒಂದು ಅಷ್ಟೊಂದೇನೋ ಪಲಾವ್ ಇಷ್ಟ ಅವನಿಗೆ ಒಂದು ಸ್ವಲ್ಪ.
ಹೌದಾ, ಪಲಾವ್ ಮಾಡ್ತೀರಾ? ಹಾ ಹಾ ಹಾ.
ಪಲಾವ್ ಮಾಡ್ತೀವಿ.
ಓಕೆ. ತಿಂಡಿ ಎಲ್ಲ ಮಾಡ್ತೀರಾ? ಯಾವ್ದಾದ್ರು ಹೊಸ ಹೊಸ ಪ್ರಯೋಗ ಎಲ್ಲ ಮಾಡಿದ್ದೀರಾ?
ಹ್ಞೂ, ಮಾಡ್ತೀವಿ. ನಮ್ಗೆ ಹೆಚ್ಚಿಗೆ ಎಲ್ಲ ಹಳ್ಳಿ ಥರ ಫುಡ್ಡೇ ಇಷ್ಟ ಮೇಡಮ್ ನಮಗೆ.
ಹಾ ಹಾ ಹಾ. ಅಲ್ಲ, ಹಳ್ಳಿ ತರ ಒಳ್ಳೆ ಗಟ್ಟಿಮುಟ್ಟಾಗಿರೋದು ಅಲ್ವಾ?
ನಮಗೇನು ಹೊಸ ಹೊಸ ಹಾಂ, ಹೌದು ಹೌದು. ನಾವು ಸ್ವೀಟ್ಗಳು ಅಷ್ಟೇ, ಕಿಚಡಿ, ಶಾವಿಗೆ ಅಂತ ಅವೆಲ್ಲ ಮಾಡ್ತೀವಿ.
ಹ್ಮ್ ಹ್ಮ್ ಹ್ಮ್
ಗಟ್ಟಿಕ್ಕಿ ಪಾಯಸ ಆ ಥರ ಎಲ್ಲ ಮಾಡ್ತೀವಿ. ಈ ಬೇರೆ ಥರ ಸ್ವೀಟ್ಗಳೆಲ್ಲ ಇಷ್ಟ ಆಗಲ್ಲ ನಮಗೆ.
ಹಾ ಹಾ ಬೇಡ ಬಿಡಿ, ಅದು ಹೇಗಿದ್ರು ಇರುತ್ತೆ. ಅದರಿಂದ ಏನು ನಮಗೆ ಬೇಕಾಗಿದ್ದ ಆರೋಗ್ಯಕ್ಕೆ ಬೇಕಾಗಿದ್ದ ಅಂಶನೇ ಇರಲ್ಲ.
ಅದೇ, ಹಾಂ, ಅದೇ ಸುಮ್ಮನೆ ರುಚಿ ಮಾತ್ರ ಅಷ್ಟೆ.
ಸುಮ್ಮನೆ ರುಚಿ ಮಾತ್ರ ಅಂತ ತಿಂತೀವಿ. ನೀವು ಒಳ್ಳೆ ರೀತಿಯಿಂದ ಒಂದು ಮಾಡ್ತಾ ಇದ್ದೀರಾ, ಅದನ್ನ ಮುಂದುವರ್ಸ್ಕೊಂಡು ಹೋಗಿ, ಚೆನ್ನಾಗೇ ಇರುತ್ತೆ.
ಹಾಂ.
ಮತ್ತೆ ಈಗ ಅಡುಗೆ ಎಲ್ಲ ಮಾಡ್ತೀರಾ? ಮತ್ತೆ ಬಿಡುವಿನ ವೇಳೆಯಲ್ಲಿ ಇನ್ನೇನ್ ಮಾಡ್ತೀರಾ? ಹೊರಗೆಲ್ಲ ಹೋಗ್ತೀರಾ?
ಅಯ್ಯೋ, ಬಿಡುವಿನ ಹೇಳಿ ನಾವು ತುಂಬ ಹವ್ಯಾಸ ಇಟ್ಕೊಂಡಿದ್ದೀನಿ ಮೇಡಮ್. ನಾನು ಸಂಜೆ ಹೊತ್ತು ಪಾರ್ಕಿಗೆ ಹೋಗ್ತೀವಿ, ಅಲ್ಲಿ ಎಲ್ಲ ಸೇರ್ಕೊತೀವಿ ನಾವು, ವಯಸ್ಸಾದವ್ರು ಎಲ್ಲ ಸೇರ್ಕೊತೀವಿ.
ಹೌದಾ? ಹ್ಮ್ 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 ಹ್ಮ್
ಅವ್ರಿಗೆ ಸುಮ್ಮನೆ ಏನು ನೀವು ಮಾತಾಡ್ಕೊಂಡು ಕೂತ್ಕೊಳ್ಳೋ ಅಂತ ಅಲ್ಲೆಲ್ಲ ವಚನಗಳು ಹೇಳ್ಕೊಡ್ತೀನಿ.
ಹ್ಮ್ ಹ್ಮ್ ಓಹೋ, ನೀವೇ ಹೇಳ್ಕೊಡ್ತೀರಾ ಪಾರ್ಕಿಗೆ ಹೋಗಿ?
ಆಮೇಲೆ ನಾನೇ ಹೇಳ್ಕೊಡ್ತೀನಿ.
ಹ್ಮ್ ಹ್ಮ್ ಹಾ ಹಾ
ನಾವು ಸತ್ಸಂಗಕ್ಕೆ ಹೋಗ್ತೀವಲ್ಲ, ಅಲ್ಲಿ ವಚನಗಳು ಕಲ್ತಿರ್ತೀವಿ. ಅವರು ಹೇಳಿ ತುಂಬ ಇಷ್ಟಪಟ್ಟು ಕೇಳ್ತಾರೆ, ಎಷ್ಟು ಚೆನ್ನಾಗಿದೆ ಬಸವಣ್ಣವ್ರ ವಚನ, ಹೇಳು ಹೇಳು ಅಂತಿರ್ತಾರೆ.
ಹಾ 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 ಈ ಪಾರ್ಕಿಗೆ ಹೋಗಿ ಹಾಳು ಹರಟೆ ಹೊಡಿಯೋದ್ಕಿಂತ ಇದೊಂದು ಒಳ್ಳೆ ಕೆಲಸ ಮಾಡ್ತಾ ಇದ್ದೀರಾ.
ಅಲ್ಲಿಗೆ ಅವರಿಗೆಲ್ಲ ವಚನ ಹೇಳ್ತೀವಿ. ಇಲ್ಲಪ್ಪ, ಹಾಂ, ನಾವು ತುಂಬ ಎಲ್ಲ ಥರನೂ ವಚನಗಳು ಹೇಳ್ತೀವಿ, ಎಲ್ಲ ಥರ ಹಾಡುಗಳು ಹೇಳ್ತೀವಿ.
ಹ್ಮ್ ಹ್ಮ್ ಹಾ ಹಾ ಹಾ
ಸುಮ್ಮನೆ ವೇಸ್ಟಾಗಿ ಕಾಲ ಕಳ್ಕೊಂಡು ಬರಲ್ಲ. ಅವ್ನು ಒಂದಿನ ಹೋಗಲಿಲ್ಲ ಅಂತಂದರೆ ಶ್ಯಾಮಲ ಬರಲಿಲ್ಲ ಅಂತ ಬೇಜಾರು ಮಾಡ್ಕೊಳ್ತಾರೆ.
ಕಾಯ್ತಾ ಇರ್ತಾರೆ.
ಹೋಗ್ತಿರ್ಬೇಕು ನಾವು.
ಓಕೆ. ಹ್ಮ್ ಹ್ಮ್ ತುಂಬಾ ಸಂತೋಷದ ವಿಚಾರ.
ಹಾಂ, ಆಮೇಲೆ ಮನೆಗಳಿಗೆಲ್ಲ ಹೋಗಿ ಬನ್ನಿ ಹೇಳ್ಕೊಡಿರಿ ಮನೆಗೆ.
ಹ್ಮ್ ಹ್ಮ್
ನಾವು ಕಲ್ತಿದ್ದು ತುಂಬ ಅಂತ ಏನು ಸಿಂಗರ್ ಇಲ್ಲ ನಾನು, ಆದ್ರೂ ಅವರು ಕರಿತಿರ್ತಾರೆ, ಏನೋ ನಮ್ಗೆ ಕಲ್ತಿದ್ದು ಹೇಳ್ಕೊಡೋದು, ಟೈಮ್ ಪಾಸ್ ಆಗುತ್ತೆ.
ಹ್ಮ್ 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 ಹೌದು, ಎಷ್ಟು ಕಲ್ತಿರೋ ಇವಾಗ ನಮ್ಗೆ ಕಲ್ತ್ರೆ ಬೇರೆಯವ್ರಿಗೆ ಹೇಳಲಿಲ್ಲ ಅಂದ್ರೆ ಅದು ಗೊತ್ತಾಗದು ಹೇಗೆ?
ಆಮೇಲೆ ನಾವು ಹಳ್ಳಿಗೆ ಹೋದರೂ ಅಷ್ಟೇ, ನಮ್ಮ ಅಕ್ಕ ಎಲ್ಲ ತುಂಬ ಚೆನ್ನಾಗಿ ಧ್ವನಿ ಜೋಡಿಸ್ತಾರೆ. ನಾವು ಯಾರು ತೀರ್ಕೊಂಡ್ರೆ ಅವ್ರ ಮನೆಗೆ ಹೋಗಿ ನಾವು ಪ್ರಾರ್ಥನೆ ಮಾಡಿ ಬರ್ತೀವಿ.
ಹ್ಮ್ ಹ್ಮ್ ಓಹೋ ಓಹೋ.
ಆಮೇಲೆ ಭಜನೆಗೆ ಎಲ್ಲರ ಮದುವೆಗಳಿಗೆಲ್ಲ ಹೋದರೆ ಎಲ್ಲ ವಚನಗಳೆಲ್ಲ ಹೇಳ್ತೀವಿ.
ಹಾ ಹಾ
ಎಲ್ಲಿಗೆ ಹೋದ್ರೆ ನಾವು ಹಾಡು ಹೇಳೋದೆ. ನಾನು ಮನೇಲಿದ್ರೂ ಹಾಡು ಹೇಳ್ಕೊಂಡೇ ಕೆಲಸ ಮಾಡೋದು, ವಚನ ಹೇಳ್ಕೊಂಡೇ ಕೆಲಸ ಮಾಡೋದು.
ಹ್ಮ್ ಹ್ಮ್ ಹೌದಾ?
ಯಾವಾಗಲೂ ವಚನ ಗುಂಗು ಮನಸ್ಸಲ್ಲಿ ಇದ್ದೇ ಇರುತ್ತೆ ವಚನ ನನಗೆ.
ಅಂತೂ ನಿಮ್ಗೆಲ್ಲ ಹಾಗೆ ನಿಮ್ಮ ಸಮಾಜಕ್ಕೋಸ್ಕರ ನೀವು ಅಷ್ಟೊಂದು ಒಂದು ಕೆಲಸ ಮಾಡ್ತಾ ಇದ್ದೀರಾ ಅಲ್ವಾ?
ಹಾಂ ಹಾಂ, ಅದೇನೋ ಮೇಡಮ್, ಬಸವಣ್ಣವ್ರು ಬಸವ ಎಂದರೆ ಅದನ್ನ ಎಂಥ ಅವರು ಭಕ್ತಿ ಹೇಳ್ತಾರಲ್ಲ ಅವರು. ನಾವು ಚಿಕ್ಕೋಳಿದ್ದಾಗ ನಾನು ಸುಮಾರು 4-5 ವರ್ಷನೇನೋ, ನಮ್ಮ ಮನೆ ಪಕ್ಕ ಒಬ್ಬರು ಸಿದ್ದರಾಮಣ್ಣವ್ರು ಗೋಡೆಕೆರೆಯವರು ಅಂತ ಅವರಿದ್ದರು.
ಹ್ಮ್ ಹ್ಮ್
ಅವರು ತುಂಬ ಚೆನ್ನಾಗಿ ವಚನಗಳು 4 ಗಂಟೆಗೆ ಎದ್ದು ವಚನಗಳು ಹೇಳೋರು. ಬಸವ ಬಸವ ಎಂದು ಬಸಿತವಂ ಧರಿಸಿದರೆ ಅಂತ.
ಹ್ಮ್ ಹ್ಮ್
ನಮಗೆ ಏನೋ ಹೇಳ್ಕೊತಾರೆ ಅಂತೇಳಿ ನಮಗೆ ಅಷ್ಟೊಂದೇನು ಅಂತಿರಲಿಲ್ಲ.
ಹ್ಮ್ ಹ್ಮ್ ಹ್ಮ್
ನೋಡ್ರಿ, ಆ ಬಸವನ ಮಂತ್ರ ನಮಗೆ ಅವತ್ತು ನಮ್ಮ ಕಿವಿಲಿ ಬಿದ್ದಿರೋದ್ರಿಂದವ ಆ BASAVANNA ನಮ್ಮನ್ನು ಇಲ್ಲಿವರೆಗೂ ಕರ್ಕೊಂಬಂದು ಬಸವಣ್ಣವ್ರನ್ನೇ ಆಸು ಒದ್ಕೊಂಡಂಗೆ ನೆಮ್ಮದಿ ಆಗಿರೋಂಗೆ ಮಾಡಿದ್ದಾನೆ.
ಹ್ಮ್ ಹ್ಮ್ ಹಾ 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 ಇವತ್ತು ಅದೇ ರೀತಿ ಬಸವ ವಾಹಿನಿಯಲ್ಲಿ ನೀವು ಅಡುಗೆ ಮಾಡ್ತಾ ಇದ್ದೀರಾ.
ಅದಕ್ಕೆ ನನಗೆ ತುಂಬ ಸಂತೋಷ ಆಗುತ್ತೆ ನನಗೆ. ಹಾಂ, ಆ ಬಸವನ ಅಕ್ಷರ ಯಾರ ಕಿವಿಗೆ ಬಿದ್ದರೂ ಅದು ಪವಿತ್ರವಾಗುತ್ತೆ ಅಂತ ಬಸವ ತತ್ವ ಅಳವಡಿಸಿಕೊಂಡಿದ್ದೀನಿ ನಾನು.
ಹ್ಮ್ ಹ್ಮ್ ಹಾಗಾದ್ರೆ ಶ್ಯಾಮಲಾ ಅವರೇ, ಈಗ ಹುಣಸೆ ಹುಳಿ ರೆಡಿ ಮಾಡಿ ಇಟ್ಬಿಟ್ಟಿದ್ದೀರಾ.
ಆಗಿದೆ.
ಈಗ ಮುದ್ದೆ ಮಾಡ್ಬಿಡೋಣ ಅಲ್ಲ ಬೇಗ ಬೇಗ?
ಹಾಂ, ಹೌದು ಮಾಡಿ.
ಓಕೆ, ಏನ್ ಬೇಕು ಇವಾಗ?
ಪಾತ್ರೆ ಕೊಡಿ ಒಂದು, ಅಲ್ಲಿರೋದು ಪಾತ್ರೆ.
ಮುದ್ದೆ ಮಾಡೋದಕ್ಕೆ ಪಾತ್ರೆ ಮತ್ತೆ ನೀರು ಹಾಕೊಳ್ಳೋಣ ಅಲ್ಲ?
ನೀರು ಕೊಡಿ ಒಂದು ಸ್ವಲ್ಪ. ಹ್ಞೂ,
ಎಷ್ಟು ನೀರು ಹಾಕೊಳ್ತೀರಾ ಅಂದಾಜಿಗೆ ಅಲ್ವಾ? ಮನೆಯಲ್ಲಿ ಮಾಡಿ ಮಾಡಿ ನಿಮ್ಗೆ ಅಭ್ಯಾಸ ಇರುತ್ತೆ, ಕಣ್ಣಳತೆಯಲ್ಲೇ ನೀರು ಹಾಕೊಳ್ತೀರಾ.
ಹಾಂ, ಅಭ್ಯಾಸ ಆಗಿದೆ. ಹೌದು.
ಮತ್ತೆ ನಿಮ್ಗೆ ಮುದ್ದೆ ಮಾಡೋದಕ್ಕೆ
ನೀರು ಕಾಯ್ತಾ ಇರಲಿ, ಕಾಯಬೇಕು, ಮಳ್ಳಂಗೆ ಕುದಿಯಂಗೆ ಕಾಯಬೇಕು ನೀರದು.
ಹಾ ಹಾ ಸ್ವಲ್ಪ ಹೈ ಫ್ಲೇಮಲ್ಲೇ ಇಟ್ಕೊಳ್ಬೇಕಾ?
ಹಾಂ ಹಾಂ, ಹೈ ಫ್ಲೇಮಲ್ಲಿ ಇಟ್ಕೊಂಡಿದ್ದೀನಿ.
ಸರಿ ಸರಿ.
ಒಂದು ಸ್ವಲ್ಪ ಹಸಿಟ್ಟು ಕೊಡಿ.
ಹಾಂ, ಓಕೆ. ರಾಗಿ ಹಿಟ್ಟು.
ಹಾಂ, ರಾಗಿ ಹಿಟ್ಟು.
ಓಕೆ, ಇದನ್ನ ಕುದ್ಮೇಲೆ ಹಾಕೊಳ್ತೀರಾ? ನೀರು ಕುದ್ದು?
ಹಾಂ, ಅದಕ್ಕೂ ಹಾಂ ಕುದಿ ಕುದಿ ಬರಬೇಕು, ಕುದ್ದ ಮೇಲೆ ಹಾಕೋದು.
ಹೌದಾ?
ಕೆಲವರೆಲ್ಲ ಹಸಿಟ್ಟು ಹಾಕ್ತಾರೆ, ಅದು ಉಕ್ಕಿ ಎಷ್ಟು ಅದಾಗ್ಬಿಡುತ್ತೆ ಅಂತ ನಾನು ನೀರೇ ಕುದಿಸ್ಬಿಟ್ಟು ಹಾಕ್ಬಿಡ್ತೀನಿ.
ಹಾಂ ಹಾಂ, ಅದೇ ಒಳ್ಳೆಯದಾದ, ಈಸಿಯಾಗಿ ಯಾವುದು ಈಸಿಯಾಗಿರುತ್ತೋ ಅದೇ ಮೆಥಡ್ ಮಾಡಿ.
ಹಾಂ, ಹೌದು ಹೌದು.
ಹಾಗೆ ಮುದ್ದೆ ಅದಿನ್ನೂ ಕುದೀತಾ ಇರಲಿ.
ಹಾಂ,
ನೀವು ಆಗ ಹೇಳಿದ್ರಿ ವಚನ ಎಲ್ಲ ಹೇಳ್ತೀನಿ ಅಂತ, ನಮ್ಮ ವೀಕ್ಷಕರಿಗೋಸ್ಕರ ಒಂದು ವಚನ ಹೇಳಿ ಅಮ್ಮ.
ಹೇಳಿ. ನನ್ನ ಕೈಯಲ್ಲಿ ಇಷ್ಟಲಿಂಗವಿರುವಾಗ ನಾನೇಕೆ ಹಸ್ತರೇಕೆ ನಂಬಲಯ್ಯ. ನನ್ನ ಕೈಯಲ್ಲಿ ಇಷ್ಟಲಿಂಗ ಇರುವಾಗ ನಾನೇಕೆ ಹಸ್ತರೇಕೆ ನಂಬಲಯ್ಯ. ನನ್ನ ಹಣೆಯಲ್ಲಿ ವಿಭೂತಿ ಇರುವಾಗ, ನನ್ನ ಹಣೆಯಲ್ಲಿ ವಿಭೂತಿ ಇರುವಾಗ ನಾನೇಕೆ ಹಣೆಯ ಬರಹ ಮೆಚ್ಚಿಕೊಳ್ಳಲಯ್ಯ. ನಾನೇಕೆ ಹಣೆಯ ಬರಹ ಮೆಚ್ಚಿಕೊಳ್ಳಲಯ್ಯ. ಕೂಡಲ ಸಂಗಮ ದೇವರು, ಕೂಡಲ ಸಂಗಮ ದೇವರು ನನ್ನಲ್ಲಿ ಇರುವಾಗ ನಾನೇಕೆ ಊರ ದೇವರ ಹುಡುಕಲಯ್ಯ. ಕೂಡಲ ಸಂಗಮ ದೇವರು ನನ್ನಲ್ಲಿ ಇರುವಾಗ ನಾನೇಕೆ ಊರ ದೇವರ ಹುಡುಕಲಯ್ಯ. ನನ್ನ ಕೈಯಲ್ಲಿ ಇಷ್ಟಲಿಂಗ ಇರುವಾಗ ನಾನೇಕೆ ಹಸ್ತರೇಕೆ ನಂಬಲಯ್ಯ. ನಾನೇಕೆ ಹಸ್ತರೇಕೆ ನಂಬಲಯ್ಯ. ಶರಣು ಶರಣಾರ್ಥಿ.
ತುಂಬ ಸುಮಧುರವಾಗಿ ಹೇಳಿದ್ದೀರಾ, ನಿಮ್ಮ ರಾಗ ತುಂಬ ಚೆನ್ನಾಗಿದೆ, ಚೆನ್ನಾಗಿ ಹೇಳಿದ್ದೀರಾ.
ಹ್ಞೂ ಹ್ಞೂ ಈಗ ಅದು ಕುದಿ ಬರ್ತಾ ಇದೆ, ಅದಕ್ಕೆ ಹಸಿಟ್ಟು ಹಾಕ್ಬಿಡೋಣ.
ಈಗ ಮುಂದುವರ್ಸೋಣ ಅಲ್ಲ? ಹಾಂ ಹಾಂ, Okay okay.
ಚೆನ್ನಾಗಿ ಒಂದು ಸ್ವಲ್ಪ ಕುದಿ ಬರಬೇಕು ನೀರು.
ಹಾಂ ಹಾಂ ಹಾಂ, ನೀರಿಗೆ ಎಷ್ಟು ಬೇಕೋ ಅಷ್ಟು ಹಾಕೊಳ್ತೇವೆ.
ಹಾಂ, ಗೊತ್ತಾಗುತ್ತೆ, ಒಂದು ಹದ ನೋಡ್ಕೊಂಡು ಹಾಕ್ಬೇಕು ಹಸಿಟ್ಟು.
ಹ್ಞೂ ಹ್ಞೂ ಹ್ಞೂ, ಸರಿ ಸರಿ.
ಸ್ಪೂನ್ ಕೊಡಿ ಒಂದು ಸ್ವಲ್ಪ.
ಹಾಂ, ತಗೊಳ್ಳಿ. ಅದು ಸ್ವಲ್ಪ ಹೊತ್ತು ಬಿಟ್ಟು ಮತ್ತೆ ಆಮೇಲೆ ಕದಡುವಂಥದ್ದ ಕುದಿಬೇಕು.
ಹಾಂ, ಒಂದು ಸ್ವಲ್ಪ ಹೊತ್ತು ಕುದಿಬೇಕು, ಕುದಿಯುತ್ತೆ, ಒಂದು ಸ್ವಲ್ಪ ಕುದಿಬೇಕದು.
ಹ್ಞೂ ಹ್ಞೂ
ಸ್ಲಿಮ್ಗೆ ಇಟ್ಬಿಟ್ಟು ಒಂದು ಸ್ವಲ್ಪ ಕುದಿಸ್ಬಿಟ್ರೆ ಚೆನ್ನಾಗಿರುತ್ತೆ.
ಹ್ಞೂ ಹ್ಞೂ, ಸ್ವಲ್ಪ ಸಿಮ್ ಮಾಡ್ಕೊತೀರಾ ಇನ್ನೊಂಚೂರು?
ಕುದಿಬೇಕು. ಹಾಂ, ಸಿಮ್ ಮಾಡ್ಕೊಂಡು.
ಮುದ್ದೆ ಮಾಡೋದಕ್ಕೆ ಬೇಗ ಆಗ್ಬಿಡುತ್ತಲ್ವಾ?
ಹಾಂ, ಬೇಗ ಆಗಿಬಿಡುತ್ತೆ. ಏನಾದ್ರು ಆಚೆಯಿಂದ ಬಂದು ಕೈಕಾಲು ಮುಖ ತೊಳ್ಕೊಂಬರೋ ಅಷ್ಟರೊಳಗೆ ಮುದ್ದೆ ಮಾಡಿ ಇಟ್ಬಿಟ್ಕೊಂಡ್ಬಿಡ್ಬೋದು.
ಒಂದ್ಸತಿ ಮುದ್ದೆ ಮಾಡಿ ರೆಡಿ ಮಾಡಿ ಇಟ್ಬಿಡ್ಬೋದು.
ಆಮೇಲೆ ಬಿಸಿ ಬಿಸಿ ಕೇಳ್ತಾರಲ್ವಾ, ಅದಕ್ಕೆ ಆಗಿಬಿಡುತ್ತೆ ಬೇಗ.
ಹೌದೌದು, ಮುದ್ದೆ ಯೂಶ್ವಲಿ ಬಿಸಿ ಇದ್ರೆ ಚೆನ್ನಾಗಲ್ವಾ, ರುಚಿಯಾಗಿರುತ್ತೆ.
ಹಾಂ, ಚೆನ್ನಾಗಿರುತ್ತೆ ಬಿಸಿ ಇದ್ದರೆ.
ಹ್ಞೂ, ಮುದ್ದೆ ಬೇರೆ ರೀತಿಯಲ್ಲಿ ಇನ್ಯಾವುದಾದ್ರು ಮಾಡ್ತೀರಾ? ಜೋಳದ್ದು ಆ ಥರ ಎಲ್ಲ ಮಾಡೋದಿಲ್ಲ.
ಜೋಳದ್ದೇ ನಮ್ಮ ಕಡೆ ಮಾಡಲ್ಲ, ರಾಗಿದ್ದು ಜಾಸ್ತಿ ರಾಗಿ ಹಿಟ್ಟಲ್ಲಿ ಮಾಡ್ತೀವಿ ನಾವು.
ಹಾಂ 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 ಹಾಂ. ರಾಗಿಯ ಬೇರೆ ಬೇರೆ ಇನ್ನೂ ಎಲ್ಲ ತಿಂಡಿ ಎಲ್ಲ ಮಾಡ್ತೀರಾ?
ಹಾಂ, ರಾಗಿ ರೊಟ್ಟಿ ಮಾಡ್ತೀವಿ, ಬಾಣಲಿ ರೊಟ್ಟಿ ಮಾಡ್ತೀವಿ,
ಹ್ಮ್ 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 ಹ್ಮ್. ರಾಗಿ ರೊಟ್ಟಿಗೆ ಅಂದ್ರೆ ಪ್ಲೇನ್ ಈ ಥರನೇ ಕದಡಿಸಿ ಮಾಡ್ತೀರಾ ಅಥವಾ ಈರುಳ್ಳಿ ಎಲ್ಲ ಹಾಕಿ ಮಾಡ್ತೀರಾ, ಯಾವ ಥರ?
ಹಾಂ, ಮಸಾಲೆ ರೊಟ್ಟಿನೂ ಮಾಡ್ತೀವಿ. ಪ್ಲೈನು ಮಾಡಿ ಕಡಲೆಬೀಜ ಚಟ್ನಿ ಮಾಡಿ ಚೆನ್ನಾಗಿರುತ್ತೆ.
ಹ್ಮ್ ಹ್ಮ್. ಹಾಂ ಹಾಂ. ರಾಗಿ ಪ್ಲೇನ್ಗೆ ಸ್ವಲ್ಪ ಮಸಾಲೆ ಚಟ್ನಿ, ಕಡಲೆ ಬೀಜದ್ದು.
ಪ್ಲೈನ್ ರೊಟ್ಟಿ ಮಾಡಿ. ಹಾಂ ಹಾಂ ಹಾಂ. ಆಮೇಲೆ ಪ್ಯೂರ್ ಕಾಯಿ ಚಟ್ನಿ ಮಾಡಿದ್ರೆ ಅದು ಚೆನ್ನಾಗಿರುತ್ತೆ.
ಹ್ಮ್ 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 ಹ್ಮ್. ರಾಗಿ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು, ತಂಪು ಕೂಡ, ಎಲ್ರಿಗೂ ಒಳ್ಳೆಯದು.
ಹ್ಞೂ, ಹೌದು. ನಾವು ನಮ್ಮ ಹಳ್ಳಿ ಕಡೆ ಮಕ್ಳುಗಳಿಗೆಲ್ಲ ಬಿಸಿ ಬಿಸಿ ತೆಳ್ಳಗೆ ಮುದ್ದೆ ಮಾಡಿಬಿಟ್ಟು ಅದು ತುಪ್ಪ ಹಾಕಿ ತಿನ್ನಿಸ್ತಾರೆ, ಸಣ್ಣ ಸಣ್ಣ ಉಂಡೆ ಮಾಡಿ.
ಹ್ಮ್ ಹ್ಮ್. ಹಾಂ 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 ಹಾಂ. ಸಣ್ಣ ಸಣ್ಣ ಮಕ್ಕಳಿಗೆನೆ.
ಹಾಂ,
ಇದು ಸ್ವಲ್ಪ ಹದನ ಗೊತ್ತಿಲ್ಲದವರು ಸ್ವಲ್ಪ ನೋಡ್ಕೋಬೇಕಾಗತ್ತಲ್ವಾ ರಾಗಿ ಹ್ಮ್ ಹ್ಮ್.
ನೋಡ್ಕೋಬೇಕಾಗತ್ತೆ. ಅದು ಅಷ್ಟು ಗಟ್ಟಿ ಆಗಿಬಿಟ್ರೆ ಮತ್ತೆ ನೀರು ಕಾಯಿಸಿ ಹಾಕ್ಬಿಟ್ರೆ ಸರಿ ಹೋಗ್ಬಿಡುತ್ತೆ.
ಹಾಂ ಹಾಂ. ಓಕೆ. ಈಗ ಹದ ಸರಿಯಾಗಿದೆಯಾ?
ಹಾಂ, ಕರೆಕ್ಟಾಗಿ ತೆಳ್ಳಗೆ ಬೇಕಾದ್ರೂ ಮಾಡ್ಕೋಬೋದು, ಗಟ್ಟಿಗೆ ಬೇಕಾದ್ರೂ ಮಾಡ್ಕೋಬೋದು.
ಹ್ಮ್ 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 ಹ್ಮ್. ಅವರವರ ರುಚಿಗೆ ತಕ್ಕಂತೆ ಹೇಗೆ, ಕೆಲವ್ರಿಗೆ ಗಟ್ಟಿ ಮುದ್ದೆ ಬೇಕು, ಕೆಲವ್ರಿಗೆ ತೆಳು ಬೇಕು.
ಹೌದು. ಹಾಂ,
ನೋಡ್ ನೋಡ್ ನೋಡ್ತಾ ಆಗ್ಬಿಡ್ತು ಮುದ್ದೆ ಅಲ್ವಾ?
ಹೌದು,
ಹ್ಮ್. ಓಕೆ. ಬೆಂದಿದ್ಯಾ?
ಬೇಯ್ತಾ ಇದೆ, ಬೇಯ್ತಾ ಇದೆ.
ಬೇಯ್ತಾ ಇದೆ ಸ್ವಲ್ಪ.
ಅದೇ ಹಿಂಗೆ ರೌಂಡ್ ತಿರುಗಿಸ್ತಾ ತಿರುಗಿಸ್ತಾ ಇದ್ದಂಗೆ ಕಾವಿರುತ್ತೆಲ್ಲ, ಬೆಂದ್ಬಿಡುತ್ತೆ.
ಹ್ಮ್ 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 ಹ್ಮ್. ಅಲ್ಲ, ಇದೊಂಥರ ಒಂದು ಒಳ್ಳೆಯ ಟೆಕ್ನಿಕ್ ಇದು. ಎಲ್ರಿಗೂ ಮುದ್ದೆ ಮಾಡಬೇಕು ಅಂದ್ರೆ ಕೆಲವ್ರಿಗೆ ಗೊತ್ತಿರೋದಿಲ್ಲ. ನೀವು ಮುದ್ದೆ ಮಾಡ್ತೀರಾ, ಕೆಲವರು ಮುದ್ದೆ ಮಾಡೋದು ಹೇಗೆ ಅಂತ.
ಹ್ಞೂ.
ಆದ್ರೆ ತುಂಬಾ ನೋಡುವಾಗ ಎಷ್ಟು ಸರಳ ರೀತಿಯಲ್ಲಿ ನೀವು ಮಾಡ್ಬಿಟ್ರಿ. ಎಲ್ಲ ಅನ್ನ ತಿನ್ನೋರಿಗೆ ಮುದ್ದೆ ಅಂದ್ರೆ ಸ್ವಲ್ಪ ಅಯ್ಯೋ ಮುದ್ದೆನಾ ನನಗೆ ಬರಲ್ಲ ಕಷ್ಟ ಅಂತ ಅನ್ಕೊಂತಾ ಇರ್ತಾರೆ. ನೀವು ಚೆನ್ನಾಗಿ
ನಾವೆಲ್ಲ ಮುಂಚೆ ಎಲ್ಲ ಕೆಳಗಡೆ ಇಟ್ಕೊಂಡು ಅದನ್ನ ತೊಳಸ್ಬಿಟ್ಟು ಮತ್ತೆ ಮೇಲೆ ಹಿಡಿಯವು.
ಹ್ಮ್ ಹ್ಮ್ ಮಾಡ್ಬಿಡ್ತೀರಾ.
ಈಗ ಸ್ಟವ್ ಮೇಲೆ ಮಾಡಿಬಿಡ್ತೀವೆಲ್ಲ. ಹಾಂ, ಒಂದು ಸ್ವಲ್ಪ ನೀರು ಕೊಡಿರಿ ಬೌಲಲ್ಲಿ.
ಹ್ಮ್ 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 ಹ್ಮ್. ಹಾ, ನೀರು ನಿಮಗೆ ಪ್ಲೇಟ್ ಯಾವುದಕ್ಕೆ ಬೇಕು ಇವಾಗ?
ಒಂದು ಸ್ವಲ್ಪ ಇದಕ್ಕೆ ಮುಚ್ಚಕ್ಕೆ ಸುಮ್ಮನೆ ಮುಚ್ಚ.
ಮುಚ್ಚುತ್ತೀರಾ?
ಹಾಂ, ಅದು ಹಿಂಗೆ ಮುಚ್ಚಿ ಈ ಥರ ಮುಚ್ಚಿಬಿಟ್ರೆ ಒಂದು ಸ್ವಲ್ಪ ಹೊತ್ತು ಚೆನ್ನಾಗಿ ಹರಡ್ಕೊಳ್ಳುತ್ತೆ, ಒಂಥರ ಸ್ಮೂತ್ ಆಗುತ್ತೆ.
ಓಕೆ. ಹಾಂ ಹಾಂ. ಓಹೋ ಹೋ ಹ್ಞೂ. ಓಕೆ, ಸ್ವಲ್ಪ ಹೊತ್ತು ಮಾಡಬೇಕಾ?
ಹ್ಞೂ, ಏನಿಲ್ಲ, ಅದು ಪೇಪರ್ ಕೊಡಿ, ನಾನು ಪೇಪರ್ ಕೊಟ್ಟಿದ್ನೆಲ್ಲ.
ಇಲ್ಲಿ ಮುದ್ದೆಗೆ ರೆಡಿ ಮಾಡ್ಕೊತೀರಾ? ಓಕೆ ಓಕೆ, ಪೇಪರ್ ರೆಡಿ ಮಾಡಿದ್ದೀರಲ್ಲ.
ಹ್ಞೂ, ಇದಕ್ಕೆ ಆಯಿಲ್ ಹಾಕ್ಕೊಂಡು ಕೆಲವರು ಮಾಡ್ಕೊತಾರೆ.
ಹ್ಞೂ
ನಾವು ಆಯಿಲ್ ಏನು ಯೂಸೇ ಮಾಡಲ್ವಲ್ಲ, ಅದಕ್ಕೆ ಹಾಂ ಎಣ್ಣೆ ನೀರು ಹಾಕೊಂಬಿಡ್ತೀವಿ ಅಷ್ಟೆ.
ಹ್ಞೂ ಹ್ಞೂ. ಹಾಂ ಹಾಂ, ಎಣ್ಣೆ ಬೇಡ ಬಿಡಿ. ಹ್ಞೂ ಹ್ಞೂ, ಒಳ್ಳೇದಲ್ಲ. ನಾವು ಎಷ್ಟು ಕೆಲವೊಂದಕ್ಕೆ ಎಣ್ಣೆ ಬೇಕೇ ಆಗಿರುತ್ತೆ.
ಹೌದು.
ಹಾಗಾಗಿ ನಾವು ಈಗ ಮುದ್ದೆನ ಮಾಡಿಕೊಂಡು ಇದ್ರ
ಹಿಂಗೆ ಚೆನ್ನಾಗಿ ತೊಳಸ್ಕೊಂಡ್ಬಿಟ್ಟು ಹಿಂಗೆ ನಾದ್ಕೊಂಡು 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 ಮುದ್ದೆ ಮಾಡಿದ್ರೆ ಚೆನ್ನಾಗಿ.
ಹಾಂ ಹಾಂ ಹಾಂ. ಓ, ಹಾಕೊಂಡ್ಬಿಡೋಣ ಅಲ್ಲ.
ಹ್ಞೂ,
ಹ್ಞೂ ಹ್ಞೂ.
ನೀವು ಮನೆಯಲ್ಲಿ ಸಹ ಇದೇ ಥರ ಮಾಡ್ತೀರಾ?
ಹಾಂ, ಮನೆಯಲ್ಲೂ ಇದೇ ಥರ.
ಈ ಥರ ಒಂದು ಪೇಪರ್ ಇಟ್ಕೊಂಡು.
ಹಾಂ, ಅದನ್ನು ನೋಡ್ರಿ ಈ ಥರ ಹಿಂಗೆ ಅಂದ್ಕೊಂಡು ಕೈ ಸುಡಲ್ಲ.
ಓಕೆ ಓಕೆ. ಹ್ಮ್ ಹ್ಮ್.
ಆಮೇಲೆ ನೈಸಿಗೆ ಚೆನ್ನಾಗಿ ಬರುತ್ತೆ ಮುದ್ದೆ.
ಓಕೆ. ಓ, ಈ ಥರ ಮಾಡೋದು ಒಂದು ಒಳ್ಳೆ ಟೆಕ್ನಿಕ್ ಇದು.
ಹಾಂ, ಹೌದು.
ಹ್ಮ್ ಹ್ಮ್, ಗೊತ್ತಿರೋದಿಲ್ಲ ನಮಗೆ. ಮಾಡೋಣ. ಈಗ ಆಗಿದೆ ಅಲ್ವಾ ಇದು?
ಹಾಂ, ಇದಾಗಿದೆ.
ಹ್ಮ್ ಹ್ಮ್. ಯಾಕಂದ್ರೆ ಇಲ್ಲಿ ಹುಣಸೆ ಹುಳಿ ರೆಡಿ ಆಗಿದೆ.
ದಪ್ಪನ. ಹ್ಞೂ
ನಾನು ಇದನ್ನ ಟೇಸ್ಟ್ ಮಾಡೋದಕ್ಕೂ ನಾನು ರೆಡಿ ಆಗಿದ್ದೀನಿ.
ಹಾಂ ಹಾಂ
ಮಾಡಿಬಿಡೋಣ ಅಲ್ವಾ? ಒಂದು ಪ್ಲೇಟ್ ರೆಡಿ ಮಾಡಿಬಿಡ್ತೀನಿ, ಬೇಗ ಬೇಗ ಮುಗಿಸ್ಬಿಡೋಣ ಅಲ್ವಾ?
ಹ್ಞೂ.
ಹ್ಮ್, ಆಗಿದೆಯಾ?
ಇದು ಮತ್ತೆ ಇನ್ನೊಂದು ಮಾಡ್ಕೋಬೇಕಾದ್ರೆ ಇದನ್ನು ಹಾಕ್ಕೋದು.
ಅದು ಬೇಕಾದ್ರೆ ಮತ್ತೆ ಮಾಡೋಣ ಅಲ್ಲ?
ಹಾಂ, ಮಾಡ್ಕೋಬೋದು. ಹ್ಞೂ ಹ್ಞೂ.
ಓ, ತುಂಬಾ ಚೆನ್ನಾಗಿ ಒಳ್ಳೆ ಶೇಪ್ ಕೊಟ್ಟಿದ್ದೀರಾ ಮುದ್ದೆಗೆ. ನೋಡಿ, ನೋಡ್ತಾ ಚೆನ್ನಾಗಿರೋ ಒಳ್ಳೆ ಶೇಪ್ ಆಗಿರೋ ಮುದ್ದೆ ಆಯ್ತು.
ಹೌದು, ಮುದ್ದೆ ಈ ಥರನೇ ಇರೋದು. ಹಾಂ, ನಿಮಗೆ ಕೊಡ್ಲಾ ಟೇಸ್ಟ್ ಹಾಕಿ.
ಹಾ, ಟೇಸ್ಟ್ ನೀವು ಕೇಳ್ತಾ ಇದ್ದೀರಲ್ಲ, ನಾನು ಕಾಯ್ತಾ ಇದ್ದೀನಿ ಅಂತ ಹೇಳ್ತಾ ಇದ್ದೀನಿ.
ತುಂಬ ಸ್ಟ್ರಾಂಗ್ ಇದೆ, ಭಯ ಪಟ್ಕೋಬೇಡಿ.
ಹ್ಮ್. ಹಾ ಹಾ ಹಾ, ಪರವಾಗಿಲ್ಲ. ಮುದ್ದೆ ಸ್ವಲ್ಪ ಮೈಲ್ಡ್ ಆಗೇ ಇರುತ್ತಲ್ವಾ? ಹ್ಮ್ ಹ್ಮ್.
ಹ್ಞೂ, ಚೆನ್ನಾಗಿ.
ಹಾಗಾದ್ರೆ ಇದನ್ನ
ನೀವು ಸ್ವಲ್ಪ ಇಡ್ಲಾ, ನಿಮಗೆ ಬೇಕಾದ್ರೆ ಒಂದು ಟೇಸ್ಟ್ ನೋಡಿರಿ.
ಟೇಸ್ಟ್ ನೋಡ್ತೀನಿ. ಮುದ್ದೆ ಮತ್ತೆ ಹುಣಸೆ ಹುಳಿ.
ಹುಣಸೆ ಹುಳಿ ಮುದ್ದೆ, ಹುಣಸೆ ಹುಳಿ.
ಓಕೆ. ಇದ್ರದಂತೂ ನಾನು ಅವಾಗ್ಲೂ ಹೇಳ್ತಾ ಇದ್ದೆ, ಮಿಕ್ಸಿಗೆ ಹಾಕುವಾಗ ಪರಿಮಳ ತುಂಬಾ ಚೆನ್ನಾಗಿ ಬರ್ತಾ ಇದೆ.
ಹಾಂ,
ಸಾರಿನ ಪುಡಿದು, ಹಸಿ ಈರುಳ್ಳಿ ಹಾಕಿದ್ರೆ ಎಲ್ಲ ಹಸಿ ಪದಾರ್ಥದ್ದು ಘಮ್ ಅಂತ ಬರ್ತಾ ಇದೆ.
ಎಲ್ಲ ಹಸಿನ, ಏನು ಏನು ಸುಡೋ ಹಾಗಿಲ್ಲ, ಎಲ್ಲ ಹಸಿನ.
ಓಕೆ, ಇದಿವಾಗ ನೋಡೋಣ. ಹೀಗೆ ಯಾವುದೇ ಎಣ್ಣೆ ಇಲ್ಲ, ಯಾವುದೇ ರೀತಿಯ ರೆಡಿಮೇಡ್ ಪದಾರ್ಥ ಇಲ್ಲ. ನೋಡ್ಬಿಡೋಣ. ಬಿಸಿ ಬಿಸಿ ಇದೆ, ಖಾರ ಖಾರ ಇದೆ, ಆದ್ರೂ ತುಂಬಾ ರುಚಿಯಾಗಿದೆ. ಖಾರ ಖಾರ ಸ್ಪೈಸಿ ಬೇಕು, ಯಾಕಂದ್ರೆ ಮುದ್ದೆ ಮೈಲ್ಡ್ ಇದೆ, ಬಾಯಿಗೆ ಹಾಕೋದ ತಕ್ಷಣ ಖಾರ ಘಾಟ್ ಹೊಡಿತಾ ಇದೆ, ಅದು ತುಂಬಾ ಚೆನ್ನಾಗಿದೆ.
ಹಾಂ, ಹೌದು. ಖಾರ ಸ್ಟ್ರಾಂಗ್ ಖಾರ ತಿನ್ನೋರಿಗೆ ಬೇಕದು. ಹಾಂ
ಹಾಗೆ ನಮ್ಮ ಖಾನಾವಳಿ ಕಾರ್ಯಕ್ರಮಕ್ಕೆ ಬಂದು ಒಳ್ಳೆ ರೀತಿಯ ಅಡುಗೆ ಮಾಡಿದ್ದೀರಾ. ನಮ್ಮ ವೀಕ್ಷಕರಿಗೋಸ್ಕರ ಅದು ಮಾಡುವ ವಿಧಾನವನ್ನು ತಿಳಿಸಿ ಅಮ್ಮ.
ಹ್ಞೂ. ಅದೇ ನಾವು ಹುಣಸೆ ಹುಳಿಗೆ ಕಾಯಿ, ಈರುಳ್ಳಿ, ಸಾಂಬಾರು ಪುಡಿ, ಖಾರದ ಪುಡಿ, ಜೀರಿಗೆ, ಕಡಲೆ ಎಲ್ಲ ಮಿಕ್ಸಿಗೆ ಹಾಕ್ಕೊಂಬಿಟ್ಟು ರುಬ್ಕೊಂಬಿಡೋದು. ರುಬ್ಕೊಂಬಿಟ್ಟು ಅದನ್ನು ತೆಳ್ಳಗೆಲ್ಲ ಮಾಡ್ಕೊಂಬಿಟ್ಟು ಒಂದು ಪಾತ್ರೆಗೆ ಹಾಕ್ಕೊಂಬಿಡೋದು ಅದನ್ನು. ಆಮೇಲೆ ಅದಕ್ಕೆ ಕಡಲೆಬೇಳೆ, ಈರುಳ್ಳಿ ಎಕ್ಸ್ಟ್ರಾ ಅದಕ್ಕೆ ಮೇಲೆಲ್ಲ ಹಾಕ್ಬಿಡ್ಬೇಕು. ನೆಂಚ್ಕೊಳಕ್ಕೆ ಮುದ್ದೆಗೆಲ್ಲ ನೆಂಚ್ಕೊಳಕ್ಕೆ ಬೇಕೆಲ್ಲ, ಅದನ್ನು ಹಾಕೆಲ್ಲ ರೆಡಿ ಮಾಡಿ ಇಟ್ಕೊಂಬಿಡೋದು ಅದು ಸಾಂಬಾರು.
ಹ್ಮ್ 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 ಹ್ಮ್.
ಆಮೇಲೆ ಅದೇ ರಾಗಿನ ಇದು ನೀರಿಟ್ಬಿಟ್ಟು ಅದಕ್ಕೆ ಕುದ್ದ ಮೇಲೆ ಹಸಿಟ್ಟು ಹಾಕ್ಬಿಟ್ಟು ಮುದ್ದೆ ಮಾಡಿ ಊಟ ಮಾಡೋದು, ಬಿಸಿ ಬಿಸಿ ಮುದ್ದೆನ.
ಊಟ ಮಾಡಿದ್ದು ಬಿಸಿ ಬಿಸಿ ರುಚಿ ರುಚಿ ಮುದ್ದೆ ರೆಡಿ ಆಗಿ ಬಿಡುತ್ತೆ.
ರುಚಿ ರುಚಿ ಮುದ್ದೆ ಊಟ ಮಾಡೋದು.
ಓಕೆ, ನಮ್ಮ ತುಂಬ
ತುಂಬ ಚೆನ್ನಾಗಿರುತ್ತೆ. ಚಳಿಗಾಲಕ್ಕೂ ಚೆನ್ನಾಗಿರುತ್ತೆ, ಬೇಸಿಗೆಗೂ ತಣ್ಣಗೆ ಚೆನ್ನಾಗಿರುತ್ತೆ. ಒಂದು ಸ್ವಲ್ಪ ಖಾರ ಕಡಿಮೆ ಹಾಕಿದರೆ ಬೇಸಿಗೆಗೆ ಚೆನ್ನಾಗಿರುತ್ತೆ ಅದು ಊಟ ಮಾಡೋದಕ್ಕೆ.
ಓಕೆ, ತುಂಬ ಚೆನ್ನಾಗಿದೆ. ಹ್ಮ್ ಹ್ಮ್. ಓಕೆ, ತುಂಬ ಚೆನ್ನಾಗಿದೆ. ನಮ್ಮ ಖಾನಾವಳಿ ಕಾರ್ಯಕ್ರಮಕ್ಕೆ ಬಂದು ಹುಣಸೆ ಹುಳಿ ಮತ್ತು ರಾಗಿ ಮುದ್ದೆಯನ್ನು ಮಾಡಿಕೊಟ್ಟಿದ್ದೀರಾ.
ಹ್ಞೂ ಹ್ಞೂ ಹ್ಞೂ.
ನಮ್ಮ ಖಾನಾವಳಿ ತಂಡದ ಪರವಾಗಿ ಧನ್ಯವಾದಗಳು. ಶರಣು ಶರಣಾರ್ಥಿ.
ನಿಮಗೂ ಶರಣ ಶರಣಾರ್ಥಿ, ಎಲ್ಲರಿಗೂ ಧನ್ಯವಾದಗಳು.
ನೋಡಿದ್ರಲ್ಲ ವೀಕ್ಷಕರೇ, ರಾಗಿ ಮುದ್ದೆ ಮತ್ತು ಹುಣಸೆ ಹುಳಿಯನ್ನು ಹೇಗೆ ಮಾಡಿದ್ರು ಅಂತ. ನೀವು ಕೂಡ ಮನೇಲಿ ಇದನ್ನು ಮಾಡಿ ನೋಡಿ, ಯಾಕಂದರೆ ಇದು ಪೌಷ್ಟಿಕತೆ ಉಳ್ಳ ಸ್ವಾದಿಷ್ಟವಾದ ಅಡುಗೆ ಇದು. ನೀವು ಮಾಡಿ ನಿಮ್ಮ ಮಕ್ಕಳಿಗೆ ಸಹ ಕೊಡಿ. ಇದೇ ರೀತಿ ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ಹೊಸ ರುಚಿಯೊಂದಿಗೆ ನಿಮ್ಮನ್ನು ಭೇಟಿ ಆಗ್ತೀವಿ. ಅಲ್ಲಿಯವರೆಗೂ ನೋಡ್ತಾ ಇರಿ ಶ್ರೀ BASAVA TV. ಇದು ಸಂಸ್ಕಾರದ ಬೆಳಕು. ಶರಣು ಶರಣಾರ್ಥಿ.